ನಮಸ್ಕಾರ ಸ್ನೇಹಿತರೆ, ದೇಶದಾದಂತಹ ಎಲ್ಲ ರೈತರಿಗೂ ಕೂಡ ಬಿಗ್ ಶಾಕ್ ಕೊಟ್ಟಿರುವಂತದ್ದು ಕೇಂದ್ರ ಸರ್ಕಾರ. ಹೌದು ಸ್ನೇಹಿತರೆ, ಪಿಎಂ ಕಿಸಾನ್ ಯೋಜನೆಯಲ್ಲಿ ಯಾರು ಹಣವನ್ನ ಪಡ್ಕೊಳ್ತಾ ಇದ್ರಿ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಕೆಲಸ ಕಡ್ಡಾಯ. ಈ ಒಂದು ಇಪ್ಪತ್ತನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರ್ಬೇಕಪ್ಪ ಅಂದ್ರೆ ಈ ಒಂದು ಕೆಲಸ ನೀವು ಮಾಡ್ಲೇಬೇಕು ಅನ್ನುವಂತಹ ಮಾಹಿತಿಯನ್ನ ಇಲ್ಲಿ ಕೇಂದ್ರ ಸರ್ಕಾರ ಮುಂದೆ ಇಡ್ತಾ ಇದೆ. ಹಾಗಾದ್ರೆ ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸವನ್ನ ಮಾಡ್ಬೇಕು. ಈ ಒಂದು ಕೆಲಸ ಅಂದ್ರೆ ಯಾವ್ದಪ್ಪ, ಈ ಒಂದು ಕೆಲಸ ಏನಿದು ಎಲ್ಲ ಕೂಡ ಮಾಹಿತಿ ಒಂದೊಂದಾಗಿ ನಾನು ತಿಳಿಸ್ತಾ ಹೋಗ್ತೀನಿ. ಡೆಫಿನೆಟ್ಲಿ ಇಪ್ಪತ್ತನೇ ಕಂತಿನ ಅಷ್ಟೇ ಅಷ್ಟೇ ಅಲ್ಲ, ಇದು ಮುಂದೆ ಬರ್ತಕ್ಕಂತಹ ಎಲ್ಲ ಕಂತುಗಳು ಕೂಡ ನಿಮಗೆ ಜಮಾ ಆಗ್ಬೇಕಂದ್ರೆ ನೀವು ಈ ಒಂದು ಕೆಲಸ ಮಾಡ್ಲೇಬೇಕು. ಅದೇ ರೀತಿಯಾಗಿ ಫಸಲ್ ಬಿಮಾ ಯೋಜನೆ ಜಮಾ ಆಗ್ಬೇಕಂದ್ರೆ, ಬರ ಪರಿಹಾರ ಜಮಾ ಆಗ್ಬೇಕಂದ್ರೆ, ಬೆಳೆ ಪರಿಹಾರ ಜಮಾ ಆಗ್ಬೇಕಂದ್ರೆ, ಆ ಬೆಳೆ ಹಾನಿ ಪರಿಹಾರ ಆಗಿರ್ಲಿ ಅಥವಾ ಹವಾಮಾನ ಆಧಾರಿತ ಬೆಳೆ ವಿಮೆ ಜಮಾ ಆಗ್ಬೇಕಾಗಿದ್ರೆ, ಇದೇ ರೀತಿ ರೈತರಿಗೆ ಸಂಬಂಧಪಟ್ಟಂತಹ ಎಲ್ಲ ಒಂದು ಯೋಜನೆಗಳನ್ನ ನೀವು ಪಡ್ಕೊಳ್ಬೇಕಂದ್ರೆ ಈ ಒಂದು ಕೆಲಸ ಮಾಡೋದು ಅತಿ ಅವಶ್ಯಕ ಆಗಿರತ್ತೆ. ಹೀಗಾಗಿ ಬಹಳ ಇಂಪಾರ್ಟೆಂಟ್ ಮಾಹಿತಿ, ಪ್ರತಿಯೊಬ್ಬ ರೈತರು ಕೂಡ ಮಿಸ್ ಮಾಡದೆ ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ತರ್ತಾ ಇರ್ತೀವಿ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡೋಣ ವೀಕ್ಷಕರೇ. ಈ ಒಂದು ರೈತರಿಗೆ ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಬಹಳಷ್ಟು ಜನ ಹಿಂದಿನ ಕಂತುಗಳು ಪಡ್ಕೊಂಡಿರ್ಬೋದು. ಈಗ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ಹಣ ಪಿಎಂ ಕಿಸಾನ್ ಯೋಜನೆಯಲ್ಲಿ ಹಣವನ್ನ ಜಮಾ ಮಾಡ್ತಾ ಇರ್ತಾರೆ. ಈ ಒಂದು ಹಣವನ್ನ ಹಿಂದಿನ ಹತ್ತೊಂಬತ್ತನೇ ಕಂತಾಗಿರ್ಲಿ, ಹದಿನೆಂಟನೇ, ಹದಿನಾರನೇ ಕಂತಾಗಿರ್ಲಿ ಈ ರೀತಿ ಪಡ್ಕೊಳ್ತಾ ಬಂದಿರ್ತೀರಿ. ಆದ್ರೂ ಸಹಿತ ಈ ಒಂದು ಕೆಲಸ ಮಾಡ್ಬೇಕು. ನಮ್ಗೆ ಹಣ ಜಮಾ ಆಗಿದೆ, ನಾವ್ ಎಲಿಜಿಬಲ್ ಇದೀವಿ, ಮುಂದೆನೂ ಕೂಡ ಬರತ್ತೆ ಅಂತ ನೀವು ಕುಳಿತುಕೊಂಡ್ರೆ ಯಾವ ಯೋಜನೆಗಳು ಕೂಡ ನಿಮಗೆ ಸಿಗೋದಿಲ್ಲ ರೈತರಿಗೆ. ಹೀಗಾಗಿ ಬಹಳ ಇಂಪಾರ್ಟೆಂಟ್ ಮಾಹಿತಿ. ಹಾಗಾದ್ರೆ ಏನು ಇದು ಅನ್ನುವಂಥದ್ದು ಹೇಳೋದಾದ್ರೆ, ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಅಷ್ಟೇ ಅಲ್ಲದೆ ಇ ಕೆ ವೈ ಸಿ ಮಾಡಿಸ್ಕೊಳ್ಬೇಕಂತ. ಆಧಾರ್ ಕಾರ್ಡ್ಗೂ ಆ ಈ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿ, ಮತ್ತೆ ಬೇರೆ ಬೇರೆ ಡಾಕ್ಯುಮೆಂಟ್ಸ್ ಗಳು ಕೂಡ ಗಳಿಗೂ ಕೂಡ ಇ ಕೆ ವೈ ಸಿ ಮಾಡಿಸ್ಕೊಳ್ಬೇಕಂತ. ಯಾರು ಇ ಕೆ ವೈ ಸಿ ಮಾಡಿಸ್ಕೊಂಡಿಲ್ಲ ಪ್ರತಿಯೊಬ್ರು ಕೂಡ ಇ ಕೆ ವೈ ಸಿ ಮಾಡಿಸ್ಕೊಳ್ಬೇಕಂತೆ. ಇದು ಬರೀ ನಿಮಗೆ ಯೋಜನೆಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರೋದಿಲ್ಲ, ಇದು ನಿಮ್ಮ ಒಂದು ಹೊಲ ಗದ್ದೆಗಳಿಗೆ, ಆಸ್ತಿ ಪಾಸ್ತಿಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರತ್ತೆ. ಹೌದು ಸ್ನೇಹಿತರೆ, ಬಹಳಷ್ಟು ರೈತರು ಈಗ ಇಡೀ ನಮ್ಮ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದಾದ್ಯಂತಹ ಬಹಳಷ್ಟು ರೈತರು ತಮ್ಮ ಆಸ್ತಿ ಪಾಸ್ತಿಗಳಿಗೆ ತಾವೇ ಹಕ್ಕನ್ನ ಕಳ್ಕೊಂಡು ಆ ಕೋರ್ಟು ಕಚೇರಿ ಅಂತ ಅಲ್ದಾಡ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ವಿ. ಬಹಳಷ್ಟು ಜನರು ಇ ಕೆ ವೈ ಸಿ ಆಗಿರ್ಲಿ, ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದಾಗಿರ್ಲಿ ಮಾಡ್ತಾ ಇಲ್ಲ. ಹೀಗಾಗಿ ಆ ಒಂದು ಆಸ್ತಿ ಪಾಸ್ತಿಗಳನ್ನ ಇನ್ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗುವಂತಹ ಪ್ರಕ್ರಿಯೆಗಳು ನಡೀತಾ ಇದಾವೆ. ಆ ಈ ರೀತಿ ಕ್ರಮಗಳು ನಡೀತಾ ಇರ್ ನಡೀತಕ್ಕಂಥದ್ದು ಪ್ರಕರಣಗಳು ದಾಖಲೆ ಆಗಿದಾವೆ. ಅದೇ ರೀತಿಯಾಗಿ ನಮ್ಮ ರಾಜ್ಯದಲ್ಲಿ ಕೂಡ ಸಾಕಷ್ಟು ಜಿಲ್ಲೆಗಳಲ್ಲಿ ಈ ರೀತಿ ಪ್ರಕರಣಗಳು ದಾಖಲೆ ಆಗಿದ್ದಾವೆ. ಹೀಗಾಗಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರನು ಕೂಡ ಈ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಅಷ್ಟೇ ಅಲ್ಲ, ಆ ಬೇರೆ ಬೇರೆ ಡಾಕ್ಯುಮೆಂಟ್ಸ್ ಗಳಿಗೂ ಕೂಡ ಈ ಕೆ ವೈ ಸಿ ಮಾಡಿಸ್ಕೊಳ್ಬೇಕು. ಪ್ರತಿಯೊಂದು ನಿಮ್ಮ ಹೊಲ ಗದ್ದೆಗಳ ಡಾಕ್ಯುಮೆಂಟ್ಸ್ ಗಳು, ಆಸ್ತಿ ಪಾಸ್ತಿಗಳ ಡಾಕ್ಯುಮೆಂಟ್ಸ್ ಗಳು ಕ್ಲಿಯರ್ ಇದ್ರೆ ಮಾತ್ರ ನಿಮ್ಮ ಹೆಸರಲ್ಲಿ ನಿಮ್ಮ ಹೊಲ ಗದ್ದೆಗಳು ಉಳಿಯುತ್ತೆ. ಇಲ್ಲಪ್ಪ ನಿಮ್ಮ ಆಸ್ತಿ ಪಾಸ್ತಿಗಳು ಇನ್ಯಾವನ್ನ ಲಪ್ಟಾಯಿಸ್ಕೊಂಡು ಹೋದ್ರೆ ಆ ಕಾನೂನು ಪ್ರಕಾರ ಯಾರ ಹೆಚ್ಚಿನ ಡಾಕ್ಯುಮೆಂಟ್ಸ್ ಗಳು ಹೊಂದಿರ್ತಾರೆ ಅವರ ಹೆಸರ್ಲೇನೆ ಆ ಒಂದು ಆಸ್ತಿ ಪಾಸ್ತಿ ಆಗೋದು. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ನೀವು ಈ ಕೆ ವೈ ಸಿ ಮಾಡಿಸ್ಕೊಳ್ಬೇಕು, ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬೇಕು. ಆಗ ಮಾತ್ರ ಬೆಳೆ ಪರಿಹಾರ, ಬರ ಪರಿಹಾರ, ಆ ಬ- ಮತ್ತೆ ಒಂದು ಹವಾಮಾನ ಆಧಾರಿತ ಬೆಳೆ ವಿಮೆ, ಇಂತಹ ರೈತರಿಗೆ ಸಂಬಂಧಪಟ್ಟಂತಹ ಸ್ಕೀಮ್ಸ್ಗಳು ನಿಮಗೆ ಯೋಜನೆಗಳು ಸಿಗ್ತಾ ಇರ್ತದೆ. ಅದೇ ರೀತಿಯಾಗಿ ನಿಮ್ಮ ಆಸ್ತಿ ಪಾಸ್ತಿಗಳು ನಿಮ್ಮ ಹೆಸರಲ್ಲೇನೆ ಉಳಿಯುತ್ತೆ. ಇನ್ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗುವಂತಹ ಸಾಧ್ಯತೆ ಇರೋದಿಲ್ಲ, ಅಥವಾ ಇನ್ಯಾವನೋ ಬಂದು ನಿಮ್ಮ ಹೊಲ ಗದ್ದೆಗಳನ್ನ ಬೇರೆಯವರಿಗೆ ಮಾರಾಟ ಮಾಡುವಂತದ್ದು ಇರೋದಿಲ್ಲ. ಹೀಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸವನ್ನ ಮಾಡಿಸ್ಕೊಳ್ಬೇಕು ಆಗತ್ತೆ. ಹಾಗಾದ್ರೆ ಎಲ್ಲಿ ಮಾಡಿಸ್ಕೊಳ್ಬೇಕು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಅನ್ನ ಅಂತ ನೀವು ಕೇಳ್ಬೋದು. ಡಾಕ್ಯುಮೆಂಟ್ಸ್ ಹೇಳ್ತೀನಿ, ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ಪಹಣಿ ತೆಗೆದುಕೊಳ್ಳಿ, ಆಧಾರ್ ಕಾರ್ಡ್ ತೆಗೆದುಕೊಳ್ಳಿ, ಮೊಬೈಲ್ ಸಂಖ್ಯೆ, ಪಾಸ್ಪೋರ್ಟ್ ಸೈಜ್ ಫೋಟೋ. ಇದ್ರ ಬಗ್ಗೆ ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಪಿ ಎಂ ಕಿಸಾನ್ ಯೋಜನೆ ಸಂಬಂಧಪಟ್ಟಂತಹ ವಿಡಿಯೋದಲ್ಲಿ. ಅದ್ರ ಸಹಿತ ಬಹಳಷ್ಟು ಜನ ಕನ್ಫ್ಯೂಸ್ ಆಗಬೇಡಿ. ಈ ಕೆ ವೈ ಸಿ ಬೇರೆ ಡಾಕ್ಯುಮೆಂಟ್ಸ್ ಗಳಿಗೆ ಮಾಡಿಸೋದಾಗಿದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬೇಕು. ಇನ್ನು ಗ್ರಾಮ ಪಂಚಾಯಿತಿ ಇರತ್ತೆ ನಿಮ್ಮ ತಾಲೂಕಿನಲ್ಲಿ, ಆ ಒಂದು ಗ್ರಾಮ ಪಂಚಾಯಿತಿಗೆ ಹೋಗಿ ಗ್ರಾಮ ಲೆಕ್ಕ ಅಧಿಕಾರಿಗಳ ಹತ್ರ ಹೋಗಿ ಈ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಬಹುದು. ನಿಮ್ಮ ಆಸ್ತಿ ಪಾಸ್ತಿಗಳನ್ನ ನೀವೇ ಪ್ರೊಟೆಕ್ಟ್ ನಲ್ಲಿ ಇಟ್ಕೊಂಡು ನೀವೇ ಹಕ್ದಾರರಾಗಿರ್ಬೋದು. ಇನ್ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗುವಂತಹ ಅವಕಾಶ ಕೊಡಬೇಡಿ. ಆ ಇದೇ- ಇದೇ ರೀತಿ ನಿಮ್ಮ ಒಂದು ಆ, ಯಾರೋ ಲಪ್ಟಾಯಿಸ್ಕೊಂಡು ಹೋದ್ರೆ ನಿಮ್ಮ ಆಸ್ತಿ ಪಾಸ್ತಿಗಳಿಗೆ ನೀವೇ ಕೋರ್ಟ್ ಕಚೇರಿ ಅಂತ ಅಲ್ದಾಡಿ ಕೋರ್ಟ್ ಕಚೇರಿಗೆ ಹಣವನ್ನ ಹಾಕಿ ವಕೀಲರಿಗೆ ಹಣವನ್ನ ಕೊಟ್ಟು ಈ ರೀತಿ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಉಳಿಸ್ಕೊಳ್ಳಿಕ್ಕೆ ಟ್ರೈ ಮಾಡ್ಬೇಕು. ಅದು ಕನ್ಫರ್ಮ್ ಇರೋದಿಲ್ಲ, ಉಳಿಯುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಪ್ರತಿಯೊಬ್ರು ಕೂಡ ಈ ಒಂದು ಕೆಲಸ ಮಾಡ್ಕೊಳ್ಳಿ, ತಪ್ಪದೇ ಮಾಡ್ಕೊಳ್ಳಿ. ನಾನು ರೈತರಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳಲ್ಲಿ ಈ ರೀತಿ ಅಪ್ಡೇಟ್ ಅನ್ನ ಕೊಡ್ತಾನೆ ಇರ್ತೀನಿ. ಏನೇನ್ ಡಾಕ್ಯುಮೆಂಟ್ಸ್ ಗಳಿದಾವೆ ಕ್ಲಿಯರ್ ಇಟ್ಕೊಳ್ಳಿ ಅಂತ ಹೇಳ್ತಾನೆ ಇರ್ತೀನಿ. ಆ ಯಾರ್ಯಾರು ಮಾಡ್ತೀರಿ ನಿಮ್ಮ ಆಸ್ತಿ ಪಾಸ್ತಿಗಳಿಗೆ ನೀವೇ ಪ್ರೊಟೆಕ್ಟ್, ನೀವೇ ಒಂದು ಹಕ್ದಾರರಾಗಿರ್ತೀರಿ. ಈ ಒಂದು ಅಪ್ಡೇಟ್ ನಿಮ್ಮ ಪ್ರತಿಯೊಬ್ಬ ರೈತರ ಯಾರ್ಯಾರು ಇದ್ದಾರೆ, ಹೊಲ ಗದ್ದೆಗಳಿದಾವೆ ನೋಡಿ, ಎಲ್ಲಾ ಸ್ನೇಹಿತರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಎಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನಿಮಗೆ ಕ್ಲಾರಿಟಿ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.